ಇದು ಮೊದಲನೇ photo. RD Patil, kingpin of the PSI scandal, ಪ್ರಮುಖ ಆರೋಪಿ. ಈ ಆರೋಪಿ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಕೂತಿರ್ತಕ್ಕಂಥ ಫೋಟೋ ಸನ್ಮಾನ್ಯ ಜಾಧವ್ರವ್ರದ್ದು. ಏನು ಗುಲ್ಬರ್ಗಾ ಕ್ಷೇತ್ರದ ಬಿಜೆಪಿ MP ಇದ್ದಾರೆ, ಅವರ ಇದು ಭಾವಚಿತ್ರ. ಅವ್ರ ಮನೆಗೆ ಹೋಗಿ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇರ್ತಕ್ಕಂಥ ಫೋಟೋ. ಇದು RD Patil ಸಹಿತವಾಗಿ ಅವ್ರು ಊಟ ಮಾಡಿಸ್ಕೊಂಡು ಫೋಟೋ ತೆಗೆಸ್ಕೊಂಡು ಆ ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಅಪ್ಲೋಡ್ ಮಾಡ್ಕೊಂಡು ಪ್ರಚಾರ ಮಾಡಿರ್ತಕ್ಕಂಥ ಇನ್ನೊಂದು ಫೋಟೋ. ಇದು ಏನು ಈ ಕಿಂಗ್ ಪಿನ್ ಪ್ರಮುಖ ಆರೋಪಿ ಇದ್ದಾರೆ RD Patil, ಅವ್ರ ಮನೆಯಲ್ಲಿ ಅವರ ಬೆಂಬಲಿಗರ ಜೊತೆ ಸೇರಿಸ್ಕೊಂಡು ತೆಗೆಸ್ಕೊಂಡಿರ್ತಕ್ಕಂಥ ಫೋಟೋ. ಇದು ವಿದ್ಯಾ ಹಗರಗಿರವರು, ದಿವ್ಯಾ ಹಗರಗಿರವರು, ದಿವ್ಯಾ ಹಗರಗಿರವ್ರ ಜೊತೆನಲ್ಲಿ ಮೆರವಣಿಗೆ ಹೋಗ್ತಾ ಇರ್ತಕ್ಕಂಥ ಫೋಟೋ. ಅಂದ್ರೆ ಒಬ್ಬ ಕ್ಯಾಂಡಿಡೇಟು ಈ ಸ್ಕ್ಯಾಂಡಲಲ್ಲಿ, ಈ ಹಗರಣದಲ್ಲಿ ಯಾರು ಆರೋಪಿಗಳಿದ್ದಾರೆ ಅವರ ಆರೋಪಿಗಳ ಜೊತೆ ಊಟ ಮಾಡಿರ್ತಕ್ಕಂಥದ್ದು, ಆರೋಪಿಗಳ ಜೊತೆ ಮೆರವಣಿಗೆ ಮಾಡ್ಕೊಂಡಿರ್ತಕ್ಕಂಥದ್ದು, ಆರೋಪಿಗಳ ಜೊತೆ ಫೋಟೋ ತೆಗೆಸ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ಸ್ಕೊಂಡಿರ್ತಕ್ಕಂಥದ್ದು. ಏನಕ್ಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಕ್ರಿಮಿನಲ್ ಪ್ರಕರಣದಲ್ಲಿ ಆರೋಪಿಗಳು ಜಾಮೀನು ಕೊಡಬೇಕಾದ್ರೆ ನ್ಯಾಯಾಲಯ ಕನ್ಸಿಡರ್ ಮಾಡ್ತಕ್ಕಂಥದ್ದು ಅವರಿಗೆ ಯಾವುದೇ ಸಾಕ್ಷ್ಯ ನಾಶ ಮಾಡುವಂಥ ಸಂದರ್ಭ ಇಲ್ಲ ಅಂದರೆ ಮಾತ್ರ ಅವರಿಗೆ ಜಾಮೀನನ್ನು ಷರತ್ತುಬದ್ಧವಾಗಿ ನ್ಯಾಯಾಲಯಗಳು ಜಾಮೀನು ಕೊಡ್ತವೆ. ಈ ಪ್ರಕರಣದಲ್ಲಿ ಯಾರ್ಯಾರು ಆರೋಪಿಗಳಿದ್ದಾರೆ ಅವರಿಗೆಲ್ಲ ಷರತ್ತುಬದ್ಧ ಜಾಮೀನನ್ನು ಕೊಟ್ಟಿದ್ದಾರೆ. RD Patil ಅವರಿರ್ಬೋದು, ವಿದ್ಯಾ ಹಗರಗಿರವರಿರ್ಬೋದು, ಇವರಿಗೆಲ್ಲ ಷರತ್ತುಬದ್ಧ ಜಾಮೀನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಕೇಂದ್ರದ ಒಬ್ಬ BJP MP, even today is a parliament member of the Kalaburagi constituency, ಇವರು ಅವ್ರ ಮನೆಗೆ ಹೋಗೋರ ಜೊತೆ ಊಟ ಮಾಡ್ತಾರೆ, ಅವ್ರ ಜೊತೆ ಫೋಟೋ ತೆಗೆಸ್ಕೊತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳು ಅಪ್ಲೋಡ್ ಆಗುತ್ತೆ, ಅವ್ರ ಜೊತೆ ಮೆರವಣಿಗೆ ಹೋಗ್ತಾರೆ. ಅಂದರೆ ಇವರು ಈ ಆರೋಪಿಗಳ ಜೊತೆ ಸೇರಿಕೊಂಡು ಸಾಕ್ಷ್ಯ ನಾಶ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರಾ? Because is not a ordinary person. ಯಾದವ್ರವರು is a sitting parliament member of the BJP government, central BJP government. ಇವತ್ತು ಈ ಪ್ರಕರಣದಲ್ಲಿ ಇಡೀ ರಾಜ್ಯದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಒಬ್ಬ IPS, ಹಿರಿಯ IPS ಅಧಿಕಾರಿ ಆರೋಪಿಯಾಗಿ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು ನಮ್ಮ ಮುಂದೆ ಇದೆ. ಅಂಥ ಒಂದು ದೊಡ್ಡ ಹಗರಣದಲ್ಲಿ, ಇಂಥ ದೊಡ್ಡ ಪ್ರಕರಣದಲ್ಲಿ ಸುಮಾರು 500ಕ್ಕೂ ಹೆಚ್ಚು ಅಭ್ಯರ್ಥಿಗಳ ಭವಿಷ್ಯವನ್ನು ನಾಶ ಮಾಡಿದಂಥ ಪ್ರಕರಣದಲ್ಲಿ ಸುಮಾರು 58,000 ಯುವಕರು ಪರೀಕ್ಷೆ ಬರೆದಂಥವ್ರಿಗೆ ಭವಿಷ್ಯವನ್ನು ಕಿತ್ಕೊಂಡಂತಹ ಸಂದರ್ಭದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ನಾಯಕರು ಅವರ ಜೊತೆ, ಅಂದರೆ ಜಾಧವ್ ಮುಖಾಂತರ, ಅವ್ರ ಮನೆಗೆ ಹೋಗೋದ್ರ ಮುಖಾಂತರ ಅವರ ಆರೋಪಿಗಳ ಜೊತೆ, ಭ್ರಷ್ಟಾಚಾರಿಗಳ ಜೊತೆ ನಮಗೆ ಸಂಬಂಧ ಇದೆ, ಸಂಪರ್ಕ ಇದೆ, ಮತ್ತೆ ಬೇರೆ ರೀತಿಯ ವ್ಯವಹಾರ ಇದೆ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ.
ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ KA ಕನ್ನಡ NEWS 24x7 channel subscribe ಮಾಡಿ.